ಎಲ್ರಿಗೂ ಜಾಗೃತಿ ಮೂಡಿಸಬೇಕು, ಸಮೀಕ್ಷೆನ ಯಶಸ್ವಿ ಮಾಡಬೇಕು, ಈ ನಿಟ್ಟಿನಲ್ಲಿ ಸಹಕರಿಸಬೇಕು ಅನ್ನೋ ಒಳ್ಳೆಯ ಉದ್ದೇಶನ ಮಾಡ್ತಾ ಇದ್ದಾರೆ.
ಜಿಲ್ಲೆಯಲ್ಲೂ ಪ್ರತಿಯೊಂದು ಹಳ್ಳಿ, ಗ್ರಾಮ ಎಲ್ಲ ಕಡೆ ಇದರ ಬಗ್ಗೆ ತಿಳುವಳಿಕೆ ಮೂಡೋ ಮೂಡಿಸೋದು ನಮ್ಮ ಮೊದಲ ಆದ್ಯ ಕರ್ತವ್ಯ.
ದಯಮಾಡಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಸಮೀಕ್ಷೆಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಹೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
ಒಕ್ಕಲಿಗ ನೌಕರರ ಒಕ್ಕೂಟ ಬೆಂಗಳೂರು ನಮ್ಮ ಉದಯ್ ಕುಮಾರ್ ಅವರ ಒಂದು ನೇತೃತ್ವದಲ್ಲಿ, ಅವರ ಸಂಘಟನೆ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಏನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸೆಪ್ಟೆಂಬರ್ ಇಪ್ಪತ್ತ ಎರಡರಿಂದ ಅಕ್ಟೋಬರ್ ಏಳರ ತನಕ ಜಾತಿ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆಯನ್ನು ಮಾಡ್ತಾಯಿದೆ. ಆ ಸಮೀಕ್ಷೆಯ ಸಂಬಂಧ ಅತ್ಯಂತ ಹಿಂದುಳಿದಿರುವಂಥ ಒಕ್ಕಲಿಗ ಸಮುದಾಯದವರು ಈ ಒಂದು ಸಮೀಕ್ಷೆಯಲ್ಲಿ ಸಮರ್ಪಕವಾಗಿ ಭಾಗವಹಿಸಬೇಕು, ಮಾಹಿತಿಯನ್ನು ನೀಡಬೇಕು. ಏಕೆ ಈ ಹಿಂದೆ ಕಾಂತರಾಜ್ ಆಯೋಗದಲ್ಲಿ ಏನು ವರದಿ ತಯಾರು ಮಾಡಿದರು, ಆ ವರದಿ ಅವೈಜ್ಞಾನಿಕವಾಗಿದ್ದು ಅದನ್ನು ಅನೇಕ ಹೋರಾಟಗಾರರು ಸರ್ಕಾರದ ಮನಸ್ಸನ್ನು ಒಲಿಸಿ ಅದನ್ನು ಜಾರಿಗೆ ಬರದ ಹಾಗೆ ತಡೆ ಹಿಡಿದು ಮಾನ್ಯ ಮುಖ್ಯಮಂತ್ರಿಗಳು ಹೊಸದಾಗಿ ಜಾತಿ ಸಮೀಕ್ಷೆಯನ್ನು, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಬೇಕು ಅಂತೇಳಿ ಒಂದು ಸೂಚನೆ ಕೊಟ್ಟ ಮೇರೆಗೆ ಹಿಂದುಳಿದ ವರ್ಗಗಳ ಆಯೋಗದಿಂದ ಈಗ ನಡಿಬೇಕು ಅಂತೇಳಿ ಸಿದ್ಧತೆ ನಡೀತಾ ಇದೆ. ಹತ್ತು ಜನ ಇದ್ದರೆ ಎಂಟು ಜನ ಬರ್ಕೊಂಡಿದ್ದಾರೆ, ಕೆಲವ್ರನ್ನ ಲೆಫ್ಟ್ ಔಟ್ ಆಗಿದೆ. ಇದು not only Vokkaliga community but also other communities are also objecting ಇದನ್ನು. ಸೊ ಆ ಒಂದು ಉದ್ದೇಶಕ್ಕೋಸ್ಕರ ನಮ್ಮ ಒಕ್ಕಲಿಗ ನಿವಾ ಸೌ ನೌಕರರ ಟ್ರಸ್ಟ್ ಒಕ್ಕೂಟ ಏನಿದೆ, ಉದಯ್ ಕುಮಾರ್ ಅವರು ನಗರ ಪ್ರದೇಶದಲ್ಲಿ ಅದ್ರ ಜೊತೆಗೆ ಗ್ರಾಮಾಂತರ ಪ್ರದೇಶಕ್ಕೂ ಕೂಡ ಹೋಗಿ ಎಲ್ರಿಗೂ ಜಾಗೃತಿ ಮೂಡಿಸಬೇಕು, ಸಮೀಕ್ಷೆನ ಯಶಸ್ವಿ ಮಾಡಬೇಕು, ಸರ್ಕಾರಕ್ಕೆ ಈ ನಿಟ್ಟಿನಲ್ಲಿ ಸಹಕರಿಸಬೇಕು ಅನ್ನೋ ಒಳ್ಳೆಯ ಉದ್ದೇಶನ ಮಾಡ್ತಾ ಇದ್ದಾರೆ. ಎಲ್ಲ ಸಮುದಾಯದವರು ಮಾಡಿದರೂ ಏನು ತೊಂದರೆ ಇಲ್ಲ. ಜಾಗೃತಿ ಮೂಡಿಸಿದರೆ ನಿಜವಾಗ್ಲೂ ಪಾಪ್ಯುಲೇಷನ್ ಎಷ್ಟಿದೆ, ಅವರ ಸೋಷಿಯೋ ಎಕನಾಮಿಕ್ ಮತ್ತು ಎಜುಕೇಷನ್ ಕಂಡೀಷನ್ ಏನಿದೆ ಅಂತ ತಿಳಿಯುತ್ತೆ. ಆ ನಿಟ್ಟಿನಲ್ಲಿ ಸಾಂವಿಧಾನಿಕ ಸೌಲಭ್ಯಗಳನ್ನು, ಫೆಸಿಲಿಟೀಸನ್ನು, ರಿಸರ್ವೇಷನ್ಸ್ನ ಕೊಡಲಿಕ್ಕೆ ಸರ್ಕಾರಕ್ಕೂ ಕೂಡ ಅನುಕೂಲ ಆಗುತ್ತೆ ಅನ್ನೋದು ಒಂದು ಉದ್ದೇಶ ಇದೆ. ನಾನು ಹಿಂದುಳಿದ ವರ್ಗಗಳ ಆಯೋಗಗಳಿಗೆ ವಿನಂತಿ ಮಾಡ್ಕೊತೀನಿ, ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೀನಿ, ಯಾವುದೇ ಜಾತಿಯವರು ಯಾವುದೇ ಧರ್ಮಕ್ಕೆ ಮತಾಂತರ ಆಗಿದ್ದರೆ, ಇಲ್ಲ ಆ ಧರ್ಮಕ್ಕೆ ಅವ್ರನ್ನ ಸೇರಿಸಿ, ಇಲ್ಲಾಂದರೆ ಆ ಜಾತಿಗೆ ಅವ್ರನ್ನ ಸೇರಿಸಿ, ಈ ರೀತಿ ನೀವು ಅನೇಕ ಕೋಡ್ಗಳನ್ನ, ತಪ್ಪು ತಪ್ಪು ಕೋಡ್ಗಳನ್ನ ಕೊಟ್ಟು ಒಕ್ಕಲಿಗ ಕ್ರಿಶ್ಚಿಯನು, ಲಿಂಗಾಯತ ಕ್ರಿಶ್ಚಿಯನ್ ಈ ರೀತಿ ಮಾಡೋದು ದೋಷಪೂರಿತವಾದ್ದು ಅಂತೇಳಿ ನಮ್ಮ ಭಾವನೆ. ಈ ತಿಂಗಳ ಇಪ್ಪತ್ತೇಳನೇ ತಾರೀಕು ಒಕ್ಕಲಿಗ ಸಮುದಾಯ ನೌಕರರ ಒಕ್ಕೂಟದ ವತಿಯಿಂದ ಒಂದು ಜಾಗೃತಿ ಸಮಾವೇಶವನ್ನು ಶ್ರೀ ಆದಿಚುಂಚನಗಿರಿ ಸಮುದಾಯ ಭವನ, ವಿಜಯನಗರ, ಬೆಂಗಳೂರು ಇಲ್ಲಿ ಏರ್ಪಡಿಸಿದ್ದಾರೆ. ಅಲ್ಲಿ ನಮ್ಮ ಸಮುದಾಯದ ಹಿರಿಯ ಹೋರಾಟಗಾರರು, ವಿಶೇಷವಾಗಿ ಈ ಸಮುದಾಯವನ್ನು ಕೂಡ ಹಿಂದುಳಿದ ವರ್ಗಗಳಲ್ಲಿ ಗುರುತಿಸಬೇಕು, ನಮಗೂ ಕೂಡ ಸೌಲಭ್ಯಗಳನ್ನ ಸರ್ಕಾರ ಸಮಯೋಚಿತವಾಗಿ, ಸಾಂದರ್ಭಿಕವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ನೀಡಬೇಕು ಅನ್ನೋ ಹೋರಾಟವನ್ನು ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಒಂದು ಶುಭ ಹಾರೈಸುವಂಥ ಕಾರ್ಯಕ್ರಮ ಇದೆ ಮತ್ತು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ನಗರ ಪ್ರದೇಶದ ಎಲ್ಲರೂ ಹೆಚ್ಚು ತಿಳ್ಕೊಂಡಿರೋಂಥವ್ರು, ಸಂಘಟನೆ ಮಾಡುವಂಥವ್ರು ಮತ್ತು ಸಮುದಾಯದ ಹಿತಕ್ಕಾಗಿ ಹೋರಾಟ ಮಾಡುವಂಥವ್ರು ಎಲ್ಲರೂ ಕೂಡ ಭಾಗವಹಿಸಿ ಈ ಜಾಗೃತಿ ಸಮಾವೇಶನ ಯಶಸ್ವಿಗೊಳಿಸಬೇಕು.
ನಮಸ್ಕಾರ, ನನ್ನ ಹೆಸರು ನೇಗಿಲಯೋಗಿ ಗಿರಿಯಪ್ಪ ಅಂತೇಳಿ. ಇವತ್ತು ವಿಶ್ವ ಒಕ್ಕಲಿಗರ ಮಠಕ್ಕೆ ಬಂದಿದ್ದೇವೆ. ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡ್ಕೊಂಡು ಇವತ್ತು ಸಾಂಕೇತಿಕವಾಗಿ ಇವತ್ತು ಕೆಲವು ಕಾರ್ಯಕ್ರಮಗಳನ್ನ ಸ್ಟಾ ನಾವು ಪ್ರಾರಂಭಿಸ್ತಾ ಇದ್ದೇವೆ. ಏನು ಅಂದರೆ, ಈ ಈ ಸಾಂಸ್ಕೃತಿಕ ಮತ್ತು ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯನ್ನು ಸರ್ಕಾರ ಹಮ್ಮಿಕೊಂಡಿದೆ. ಇದು ಇಪ್ಪತ್ತೆರಡು ಸೆಪ್ಟೆಂಬರ್ರಿಂದ ಪ್ರಾರಂಭವಾಗಿ ದಿನಾಂಕ ಏಳು ನವೆಂಬರ್ಗೆ ಕೊನೆ ಆಗ್ತದೆ. ಈ ತರಾತುರಿನಲ್ಲಿ ಸರ್ಕಾರ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದೆ. ಸೊ ಈ ಸಮಯದಲ್ಲಿ ನಾವು ಒಕ್ಕಲಿಗರು ಒಗ್ಗಟ್ಟಾಗಿ ಕೆಲವು ಇದನ್ನು ಪ್ರದರ್ಶಿಸಬೇಕಾಗಿದೆ. ಜೊತೆಗೆ ಜಾತಿ ಜನಗಣತಿಗೆ ಸಂಬಂಧಪಟ್ಟಾಗೆ ಈಗೇನು ಸಮೀಕ್ಷೆ ನಡೀತಾ ಇದೆ, ಅದರೊಳಗಡೆ ನಾವು ನಮ್ಮ ಒಗ್ಗಟ್ಟಾಗಿದ್ದು ಜೊತೆಗೆ ನಾವು ಏನು ಬರ್ಸ್ಬೇಕು ಅನ್ನೋದು ಮೊದಲು ತಿಳ್ಕೊಬೇಕಾಗಿದೆ. ಇದರಲ್ಲಿ ಒಕ್ಕಲಿಗರು ಅನ್ನೋದು ಮೊದಲನೇ ಜಾತಿಯಾಗಿ ಬರಿಬೇಕು, ನಂತರ ನಾವು ಉಪಜಾತಿ ಕೂಡ ಬರಿಬೇಕಾಗುತ್ತೆ. ಈಗ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಬರೀ ಉಪಜಾತಿನ ಮಾತ್ರ ಬರೆದ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಜಿಲ್ಲೆಯಲ್ಲೂ ಪ್ರತಿಯೊಂದು ಹಳ್ಳಿ ಗ್ರಾಮ ಎಲ್ಲ ಕಡೆ ಇದರ ಬಗ್ಗೆ ತಿಳುವಳಿಕೆ ಮೂಡೋ ಮೂಡಿಸೋದು ನಮ್ಮ ಮೊದಲ ಆದ್ಯ ಕರ್ತವ್ಯ. ಇದಕ್ಕೆ ಸಂಬಂಧಪಟ್ಟಾಗೆ ಒಕ್ಕಲಿಗರ ಸಂಘ ಒಕ್ಕಲಿಗರ ಸಂಘ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಒಕ್ಕಲಿಗರ ಸಂಘದಲ್ಲಿ ಸದಸ್ಯರು ಯಾರಿದ್ದಾರೆ, ಪ್ರತಿಯೊಬ್ಬರ ಸದಸ್ಯರಿಗೂ ಇದ್ರ ಇದರ ಮಾಹಿತಿ ಹೋಗಬೇಕು. ಇಲ್ಲಿ ಮುಖ್ಯವಾಗಿ ಒಕ್ಕಲಿಗರು ಅಂತ ಬರಿಬೇಕು, ಮತ್ತು ಎರಡನೇದು ಉಪಜಾತಿ ಬರಿಬೇಕು. ಹಾಗೇನೆ ನಾವು ಎಂಟು ಲಕ್ಷದಕ್ಕಿಂತ ಹೆಚ್ಚಿರೋರಿದ್ದರೆ ನಾವು ಸಂಖ್ಯೆ ಗಣನೆಗೆ ಸಿಗುತ್ತೆ, ಆದರೆ ಅದರಿಂದ ಉಪಯೋಗ ಏನಾಗಲ್ಲ ನಮಗೆ. ನಾವು ನಾವು ಇಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಟೋಟಲ್ ಆಗಿ ಗ್ರಾಮಗಳನ್ನ ಮತ್ತು ಹಳ್ಳಿಗಳನ್ನ ಆ ಜನಕ್ಕೆ ನಮ್ಮ ನಾವೀಗ ಏನು ಇಲ್ಲಿ ಏನು ಪ್ರಯತ್ನ ಮಾಡಿ ನಾವು ಕ್ರೋಢೀಕರಿಸಿ ಟೋಟಲ್ ಆಗಿ ಜನಸಂಖ್ಯೆ ಹೆಚ್ಚು ಅಂತ ಆದಾಗ ನಮ್ಮ ಮೀಸಲಾತಿ ಜಾಸ್ತಿ ಆಗುತ್ತೆ. ಒಕ್ಕಲಿಗರ ಸಂಘದ ಎಲ್ಲ ಸದಸ್ಯರು ಮಂಚೂಣಿಯಲ್ಲಿ ನಿಂತ್ಕೊಂಡು ಇದು ಸೇವೆ ಮಾಡಿದ್ರೆ ನಿಜಕ್ಕೂ ಇದು ಒಳ್ಳೇದಾಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ಒಕ್ಕಲಿಗ ಸಮುದಾಯ ಹಿಂದುಳಿದಿದೆ. ದಯಮಾಡಿ ಆ ಹಿಂದುಳಿದ ಜನಾಂಗಕ್ಕೆ ಏನಾದರೂ ಒಂದು ಈ ಸರ್ಕಾರಿ ಸವಲತ್ತುಗಳು ಸಿಕ್ಕಬೇಕು. ಈ ತರಾತುರಿನಲ್ಲಿ ಈಗ ಮಾಡ್ತಾ ಇರೋದ್ರಲ್ಲಿ ಹಿಂದೆ ಏನೋ ಹುನ್ನಾರಗಳಿದ್ದಾವೆ, ಅದನ್ನ ಈಗ ಹೇಳೋದೇನು ಬೇಡ. ದಯಮಾಡಿ ಪ್ರತಿಯೊಬ್ಬರು ಇದರಲ್ಲಿ ಸ್ಪಂದಿಸಿ. ಹಾಗೇನೆ ಇಪ್ಪತ್ತೇಳನೇ ತಾರೀಕು ಎಲ್ಲರೂ ಈ ಇದು ನಮ್ಮ ಸಭೆಗೆ ಬನ್ನಿ, ಸಮಾವೇಶಕ್ಕೆ ಬನ್ನಿ. ದಯಮಾಡಿ ಎಲ್ಲರೂ ಒಟ್ಟು ಸೇರೋಣ, ಚರ್ಚಿಸೋಣ.
ನಾವು ಒಕ್ಕಲಿಗರು ಎಲ್ಲ ಎಚ್ಚೆತ್ಕೋಬೇಕು. ನಮ್ಮ ಒಕ್ಕಲಿಗರು ಕಮ್ಮಿ ಜನಾಂಗನ ತೋರಿಸ್ತಾ ಇದ್ದಾರೆ. ಅದರಲ್ಲಿ ನೀವು ಯಾಕೆ ಅಂತಂದರೆ ನಮ್ಮ ಒಕ್ಕಲಿಗರಿಗೆ ಯಾವುದೇ ಮೀಸಲಾತಿಗಳನ್ನ ಕೊಡೋಕ್ಕಾಗಲ್ಲ. ಹಾಗಾಗಿ ನೀವೆಲ್ಲರೂ ಒಗ್ ಒಗ್ಗಟ್ಟಾಗಿ ಸೇರಬೇಕು. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ವಿಜಯನಗರ ನಮ್ಮ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಒಂದು ಸಭೆ ಇಟ್ಕೊಂಡಿದ್ದೀವಿ. ಎಲ್ಲರೂ ದಯವಿಟ್ಟು ಬರಬೇಕು. ಅದ್ರ ಬಗ್ಗೆ ಕೆಲವೊಂದು ಕೆಲವೊಬ್ಬರೆಲ್ಲ ಇದ್ರ ಬಗ್ಗೆ ಹೋರಾಟ ಮಾಡಿದವ್ರಿಗೆಲ್ಲ ಕರೆದು ಸನ್ಮಾನ ಮಾಡ್ತಾಯಿದ್ದೀವಿ, ಸನ್ಮಾನ ಸಮಾರಂಭ ಇಟ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಬನ್ನಿ, ಭಾಗವಹಿಸಿ ಸರ್.
ಒಕ್ಕಲಿಗರ ಜಾಗೃತಿ ಸಮಾವೇಶ ಏನು ಅಂತಂದರೆ, ರಾಜ್ಯ ಸರ್ಕಾರದಿಂದ ಮಾಡಲಾಗ್ತಿರುವ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸಮೀಕ್ಷೆಯ ಬಗ್ಗೆ ನಮ್ಮ ಒಕ್ಕಲಿಗರಲ್ಲಿ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾಯಿದ್ದೀವಿ. ಏನು ಅಂತಂದರೆ, ಕಳೆದ ಬಾರಿ ನಡೆದಂತಹ ಸಮೀಕ್ಷೆಯಲ್ಲಿ ನಮ್ಮ ಒಕ್ಕಲಿಗರಿಗೆ ಯಾವುದೇ ಮಾಹಿತಿ ಇಲ್ಲದೇ, ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳದೇ ಕೇವಲ ನಲವ ಐವತ್ತರಿಂದ ಅರುವತ್ತು ಲಕ್ಷ ಮಾತ್ರ ತೋರಿಸಿದರು. ನಮ್ಮ ಒಕ್ಕಲಿಗ ಸಮುದಾಯದವರು ಹೆಚ್ಚಿಗೆ ಒಂದು ಕೋಟಿಗೂ ಹೆಚ್ಚಿಗೆ ಇದ್ದಾರೆ. ಆದರೆ ಐವತ್ತು ಲಕ್ಷದಿಂದ ಅರುವತ್ತು ಲಕ್ಷ ಅಷ್ಟೇ ಇರೋದು ಒಕ್ಕಲಿಗರು ಅಂತ ತೋರಿಸಿದ್ರು. ಯಾಕೆ ಅಂದರೆ ಜಾಗೃತಿ ಇರಲಿಲ್ಲ, ಎಲ್ಲೂ ಅವೇರ್ನೆಸ್ ಇರಲಿಲ್ಲ. ನಮ್ಮ ಒಕ್ಕಲಿಗ ಸಮುದಾಯದವ್ರಿಗೆ ಸರ್ವೆ ನಡೀತಾ ಇದೆ, ಈ ಸರ್ವೆಯಲ್ಲಿ ನಾವೆಲ್ಲ ಪಾಲ್ಗೊಳ್ಬೇಕು ಅಂತ ಯಾವುದೇ ಜಾಗೃತಿ ಇರಲಿಲ್ಲ. ಹಾಗಾಗಿ ಯಾರೂ ಪಾಲ್ಗೊಂಡಿರಲಿಲ್ಲ. ಹಾಗಾಗಿ ಕಡಿಮೆ ಸಂಖ್ಯೆ ಬಂತು. ಅದಕ್ಕೆ ವೈಜ್ಞಾನಿಕವಾಗಿ ಮಾಡಬೇಕು ಅಂತೇಳಿ ಕಳೆದ ಹತ್ತು ವರ್ಷಗಳಿಂದ ಹೋರಾಟ ಮಾಡಿದ್ವಿ. ಈಗ ರಾಜ್ಯ ಸರ್ಕಾರ ಆ ವೈಜ್ಞಾನಿಕ ಅದನ್ನು ಅಲ್ಲಿ ಅದರಲ್ಲಿರುವಂತಹ ತಪ್ಪುಗಳನ್ನ, ಹೌದು ಇದರಲ್ಲಿ ತಪ್ಪಿದೆ, ಮುಂದಿನ ದಿನಗಳಲ್ಲಿ ಅದಾಗೋದು ಬೇಡ ಅಂತೇಳಿ ಒಳ್ಳೆಯ ರೀತಿ ವೈಜ್ಞಾನಿಕವಾಗಿ ಮಾಡಬೇಕು ಅಂತೇಳಿ ವೈಜ್ಞಾನಿಕವಾಗಿ ಸಮೀಕ್ಷೆಯನ್ನು ಮಾಡೋದಕ್ಕೆ ಈಗ ಇಪ್ಪತ್ತೆರಡನೇ ತಾರೀಕಿಂದ ಸ್ಟಾರ್ಟ್ ಮಾಡಿದೆ. ಈ ಸಮೀಕ್ಷೆಯಲ್ಲಿ ನಮ್ಮ ಎಲ್ಲ ಸಮುದಾಯ, ಎಲ್ಲ ಇವತ್ತು ಕರ್ನಾಟಕ ರಾಜ್ಯದವರು ಎಲ್ಲರೂ ಒಳಗಾಗಬೇಕು. ಸಮೀಕ್ಷೆಯಲ್ಲಿ ಪಕ್ಕಾ ಮಾಹಿತಿ ಬರಬೇಕು ಅಂದರೆ ಎಲ್ಲರೂ ಒಳಗಾಗಬೇಕು. Not only Vokkaliga, ಎಲ್ಲರೂ ಒಳಗಾಗಬೇಕು. ಆದರೆ ನಮ್ಮ ಒಕ್ಕಲಿಗ ಸಮುದಾಯದವರಿಗೆ ಜಾಗೃತಿ ಮೂಡಿಸ್ಬೇಕಾದಂತಹ ಜವಾಬ್ದಾರಿ ಒಕ್ಕಲಿಗ ಸಮುದಾಯದಲ್ಲಿ ಹುಟ್ಟಿರೋ ನಮ್ಮಲ್ಲಿ ನಮ್ಮ ಮೇಲಿದೆ. ಹಾಗಾಗಿ ಈ ಒಕ್ಕಲಿಗರ ಜಾಗೃತಿ ಸಮಾವೇಶವನ್ನು ಮಾಡ್ತಾಯಿದ್ದೀವಿ. ಇದೇ ಇಪ್ಪತ್ತೇಳನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ವಿಜಯನಗರದ ಆದಿಚುಂಚನಗಿರಿ ಮಠದಲ್ಲಿ ಒಕ್ಕಲಿಗರಲ್ಲಿ ಜಾಗೃತಿ ಮೂಡ್ಸೋಕ್ಕೆ ಸಲುವಾಗಿ ಮತ್ತು ಏನು ಕಳೆದ ಹತ್ತು ವರ್ಷಗಳಿಂದ ಒಕ್ಕಲಿಗ ಸಮುದಾಯದ ಪರವಾಗಿ ಈ ಏನು ಅವೈಜ್ಞಾನಿಕ ಜಾತಿಗಣತಿ ತಿರಸ್ಕರಿಸುವಂತೆ ಹೋರಾಟ ಮಾಡಿದವರಿಗೆ ಒಂದು ಗೌರವ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಏನು ಒಕ್ಕಲಿಗ ಸಮುದಾಯದ ಪರವಾಗಿ ಯಾರು ಹೋರಾಟ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೋ ಅವರಿಗೆ ಒಂದು ಗೌರವ ಸನ್ಮಾನ ಕಾರ್ಯಕ್ರಮ ಮತ್ತು ಏನು ಒಕ್ಕಲಿಗರಲ್ಲಿ ಜಾಗೃತಿ ಮೂಡಿಸಿ ಅವರನ್ನು ಒಂದು ವೇದಿಕೆಗೆ ತಂದು ಒಗ್ಗಟ್ಟಾಗಿ ಹೋಗುವಂಥ ಪ್ರ ಒಗ್ಗಟ್ಟು ಪ್ರದರ್ಶನ ಮಾಡೋದಕ್ಕೋಸ್ಕರ ಈ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ದಯಮಾಡಿ ಎಲ್ಲ ಒಕ್ಕಲಿಗ ಸಮುದಾಯದ ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಹಿರಿಯರು, ಸಮುದಾಯದ ಹಿರಿಯರು, ಸಮುದಾಯದ ಚಿಂತಕರು, ಸಮುದಾಯದ ಎಲ್ಲ ಮಠಾಧೀಶರು ಎಲ್ಲರೂ ಈ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದಯಮಾಡಿ ಎಲ್ಲ ಒಕ್ಕಲಿಗ ಸಮುದಾಯದವರು ಈ ದಿನಾಂಕ ಇಪ್ಪತ್ತೇಳು ಈ ಸೆಪ್ಟೆಂಬರ್ ಶನಿವಾರ ನಾಲ್ಕು ಗಂಟೆಗೆ ವಿಜಯನಗರದ ಆದಿಚುಂಚನಗಿರಿ ಮಠದಲ್ಲಿ ಒಕ್ಕಲಿಗರ ಜಾಗೃತಿ ಸಮಾವೇಶ ನಡೀತಾ ಇದೆ. ದಯಮಾಡಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಸಮೀಕ್ಷೆಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಹೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ. ಒಳ್ಳೆಯ ವ್ಯಕ್ತಿ, ಒಬ್ಬ ಸಾಮಾಜಿಕ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿ ಯಾರೂ ಟೀಕೆ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಒಬ್ಬ ವ್ಯಕ್ತಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದರೆ ನೂರಾರು ಅಡೆತಡೆಗಳು ಬರ್ತವೆ. ಆದರೆ ಅವೆಲ್ಲವನ್ನು ಮೆಟ್ಟಿ ನಿಲ್ಲಬೇಕು, ಆವಾಗ ಮಾತ್ರ ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯ. ಟೀಕೆ ಮಾಡೋರು ಏನು ಸರ್ ಫ್ರೀ ಆಗಿರ್ತಾರೆ, ಏನು ಬೇಕಾದ್ರೂ ಮಾತಾಡ್ಕೊಳ್ತಾರೆ. ಆದರೆ ಒಬ್ರಿಗೆ ಹೆಲ್ಪ್ ಮಾಡಬೇಕು ಅಂದರೆ ಅದ್ರ ಕಷ್ಟ ಎಷ್ಟು ಅಂತ ಗೊತ್ತಾಗ ಗೊತ್ತಿರುತ್ತೆ. ಆದರೆ ಏನೂ ಮಾಡ್ದೇ ಸುಮ್ಮನೆ ಕೂತ್ಕೊಂಡು ಎಲ್ಲೋ ಕೂತ್ಕೊಂಡು ಟೀಕೆ ಮಾಡೋವಂಥವ್ರಿಗೆ ನ್ಯಾಲ್ಗೆ ಬಾಯಿ ಇದೆ ಅಂತ ಹೇಳಿ, ನ್ಯಾಲ್ಗೆ ಇದೆ ಅಂತ ಹೇಳಿ ಏನು ಬೇಕಾದ್ರೂ ಮಾತಾಡ್ಬೋದಲ್ಲ. ಒಳ್ಳೆ ಸುಸಂಸ್ಕೃತರಾಗಿ ಮಾತಾಡಬೇಕು, ಒಳ್ಳೆ ಕೆಲಸಗಳು ಮಾಡಬೇಕು ಅಂತ ಹೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ ಸರ್. ಧನ್ಯವಾದ.